ಇದು ನನ್ನ ಮಕ್ಕಳು ಹೋಗುವಂತಹ ಬಾಲ ಸಂಸ್ಕಾರ ಕೇಂದ್ರ.
ಇವತ್ತು
ಇಲ್ಲಿ ಗಣೇಶೋತ್ಸವದ ಅಂಗವಾಗಿ ಕಾರ್ಯಕ್ರಮ ನಡೆಯಲಿದೆ.
ಇಲ್ಲಿ
ಕೆಲವರಿಗೆ ಸನ್ಮಾನ ಮತ್ತು ಕೆಲವರಿಗೆ ಧನ್ಯವಾದ, ಹಾಗೆ Scholarship ಕೂಡ ನೀಡಲಾಯಿತು.
ಇಲ್ಲಿ
ಅಂದಾಜು ನೂರರಷ್ಟು ಮಕ್ಕಳಿದ್ದಾರೆ. ಪ್ರತಿ ಭಾನುವಾರ ಇಲ್ಲಿ ಮಕ್ಕಳಿಗೆ ಸಂಸ್ಕಾರ, ನಮ್ಮ ಸಂಸ್ಕೃತಿ, ಶ್ಲೋಕ, ಸ್ತೋತ್ರ, ಹಾಗೆ ಶ್ಲೋಕದ ಅರ್ಥ, ಜನ್ಮಭೂಮಿ, ಅದರ ಮಹತ್ವ, ಹಾಗೆ ವ್ಯಾಯಾಮ ಮತ್ತು ಆಟ ಇಷ್ಟೆಲ್ಲ ನಡೆಸುತ್ತಾರೆ.
ಇದೇ ಕೊನೆಗೆ
ಕೊನೆಗೆ ಮಕ್ಕಳಿಗೆ ಚಹಾ ತಿಂಡಿ ವ್ಯವಸ್ಥೆ ಕೂಡ ಮಾಡ್ತಾರೆ. ಪ್ರತಿ ಭಾನುವಾರ ಈ ವ್ಯವಸ್ಥೆ ಇರುತ್ತೆ. ಈಗ ಇಂತಹ ಬಾಲ ಸಂಸ್ಕಾರ ಕೇಂದ್ರ ತುಂಬಾ ಕಡೆ ಇದೆ.
ಹೆತ್ತವರು
ಇಂತಹ ಶಿಕ್ಷಣವನ್ನು ಮಕ್ಕಳಿಗೆ ಸಿಗುವಂತೆ ಮಾಡಬೇಕು. ನಮ್ಮ ಕಾಲದಲ್ಲಿ ಇಂತಹ ವ್ಯವಸ್ಥೆಗಳು ನಮ್ಮ ಕಾಲ ಬಿಡಿ, ಅದು ಕಳೆದು ಹೋಯಿತು.
ಇರಲಿಲ್ಲ.
ಆದರೆ ಈಗಿನ ಮಕ್ಕಳಿಗೆ ಇದು ಅತ್ಯಂತ ಅಗತ್ಯ ಎಂದು ನನ್ನ ಅಭಿಪ್ರಾಯ.
ಒಂದು ದುಃಖಕರ
ವಿಷಯ ಏನಂತ ಅಂದ್ರೆ, ನಾನೊಂದು ಕೇಳ್ಪಟ್ಟೆ, ನಿಜನ ಸುಳ್ಳ ಅಂತ ನಂಗೆ ಗೊತ್ತಿಲ್ಲ.
ಅದು ಮಕ್ಕಳು
ಈ ಶಿಕ್ಷಣ ಪಡೆಯಲು ಬರಲೆಂದು ಅಲ್ಲಿಯ ಸಂಸ್ಥೆಗಳಿದ್ದಾರಲ್ಲ, ಮಕ್ಕಳಿಗೆ ತಿಂಗಳಿಗೆ ಇಂತಿಷ್ಟು ಹಣ ಕೊಡ್ತಾರೆ ಅಂತೇಳಿ. ಆದರೆ ಇದನ್ನು ಕೇಳಿ ನನಗೆ ತುಂಬ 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 ಬೇಸರ ಆಯಿತು.
ನಾವು
ಎಷ್ಟೇ ಬ್ಯುಸಿ ಇರ್ಬೋದು, ಆದರೆ ನಮ್ಮ ಮಕ್ಕಳಿಗೆ ಹೇಗೆ ಶಾಲೆ ಮುಖ್ಯವೋ ಹಾಗೆ ಸಂಸ್ಕಾರ ಶಾಲೆ ಕೂಡ ಅತ್ಯಂತ ಅಗತ್ಯ.
ಇವತ್ತು ನಡೆಯುವ
ಕಾರ್ಯಕ್ರಮದಲ್ಲಿ ಅಲ್ಲಿಯ ಮಕ್ಕಳು ಹಾಗೆ ಅವರ ಪೋಷಕರು, ಜನಪ್ರತಿನಿಧಿಗಳು ಮತ್ತು ಅಲ್ಲಿಯ ಕಾರ್ಯಕರ್ತರು ಹಾಗೆ ಅತಿಥಿಗಳು ಇವರೆಲ್ಲ ಇದ್ದರು.
ಜನ
ಮತ್ತು ಕೊನೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಕಾರ್ಯಕ್ರಮ
ಅಂತ ಅಂದರೆ ಕುಣಿತ ಭಜನೆ ಇತ್ತು, ಶ್ಲೋಕ ಇತ್ತು, ಮಂತ್ರ, ಯೋಗ, ಸನ್ಮಾನ ಮತ್ತು ಅನಿಸಿಕೆ, ಒಬ್ಬರು ಅನಿಸಿಕೆ ಹೇಳಿದರು. ಹಾಗೆ ಮಕ್ಕಳಿಗೆ Scholarship ಕೂಡ ನೀಡಲಾಯಿತು. ಇವಾಗ ನೀವು ಸ್ಟೇಜಲ್ಲಿ ನೋಡ್ತಾ ಇರೋದು ನನ್ನ ಮಗ, ಅವನಿಗೆ ಕೂಡ Scholarship ಸಿಕ್ಕಿದೆ, ನನ್ನ ಮಗಳಿಗೆ ಕೂಡ ಸಿಕ್ಕಿದೆ.
ಅದರ ಜೊತೆಗೆ
ಅವರು ಒಂದು ಗಿಫ್ಟ್ ಕೊಡ್ತಾರೆ ನೋಡಿ, ಇದೇ ಗಿಫ್ಟ್. ಅಲ್ಲೇ ಓಪನ್ ಮಾಡಿ ನೋಡಿದ್ದಾರೆ, ಅಷ್ಟು ಕ್ಯೂರಿಯಾಸಿಟಿ. ಕೆಲವು ಮಕ್ಕಳು ಇದಕ್ಕೋಸ್ಕರ ಅಂತಲೇ ಬರ್ತಾರೆ.
ನಾವು
ಮನೆಯಿಂದ ಎಷ್ಟೇ ಕೊಟ್ಟರು ಮಕ್ಕಳಿಗೆ ಯಾರಾದರೂ ಗಿಫ್ಟ್ ಕೊಡೋದಂದ್ರೆ ಅದು ತುಂಬ ಖುಷಿ ಆಗುತ್ತೆ. ನನ್ನ ಮಗ ಈ ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾನೆ, ಇವತ್ತು ನಮಗೆ ಗಿಫ್ಟ್ ಸಿಗ್ತದೆ ಅಂತೇಳಿ.
ಇದರಲ್ಲಿ
ಪೌಚ್ ಇತ್ತು, ಪೌಚಲ್ಲಿ ಎಲ್ಲ ಥಿಂಗ್ಸ್ ಇತ್ತು, ಸ್ಟೇಷ್ನರೀಸ್, ರಬ್ಬರ್, ಪೆನ್ಸಿಲ್, ಪೆನ್, ಮತ್ತು ಇದೊಂದು ಕವರ್ ಕೊಟ್ಟಿದ್ದಾರೆ, ಅದರೊಳಗೆ ದುಡ್ಡಿತ್ತು.
ಹಾಗೆ
ನೀವು ನೋಡ್ಬೋದು ಕಂಪಸ್ ಬಾಕ್ಸ್ ಕೂಡ ಕೊಡ್ತಾರೆ. ಇಬ್ಬರಿಗೆ ಸಹ ಸೇಮ್ ಸಿಕ್ಕಿದೆ.
ಹೀಗೆ
ಎಲ್ಲರಿಗೂ ಇಂತಹ ಗಿಫ್ಟ್ ಸಿಕ್ಕಿದೆ, ಎಲ್ಲ ಮಕ್ಕಳಿಗೂ ಸಿಕ್ಕಿದೆ, ಎಲ್ಲರೂ ಭಾರಿ ಖುಷಿಯಲ್ಲಿದ್ದರು. ಇವಾಗ ಇದು ನನ್ನ ಮಗನದು, ಈಗ ನನ್ನ ಮಗಳಿಗೆ ಸಿಕ್ಕಿದೆ ನೋಡಿ, ಅವಳು ಕೂಡ ತಗೊಂಡ್ಬರ್ತಾ ಇದ್ದಾಳೆ. ನನಗೆ ಸ್ಕೂಲಲ್ಲಿರುವಾಗ ಡಾನ್ಸ್ ಕಲಿಬೇಕಂತ ತುಂಬ ಆಸೆ ಇತ್ತು. ಹಾಗಾಗಿ ಒಂದು ತಿಂಗಳು ನಾನು ಡಾನ್ಸ್ ಕ್ಲಾಸ್ಗೆ ಹೋಗಿದ್ದೇನೆ.
ಒಂದು
ಒಂದು ತಿಂಗಳು ಕಂಪ್ಲೀಟ್ ಆದ ನಂತರ ಹೇಳಿದರು ಫೀಸ್ ಕಟ್ಟಬೇಕಂತೇಳಿ. ನನಗೆ ಫೀಸ್ ಕಟ್ಟಲಿಕ್ಕೆ ಆವಾಗ ದುಡ್ಡಿರಲಿಲ್ಲ, ಹಾಗಾಗಿ ನಾನು ಡಿಸ್ಕಂಟಿನ್ಯೂ ಮಾಡಿದೆ. ನನಗೆ ತುಂಬ ನಿರಾಶೆ ಆಗಿತ್ತು.
ಆದರೆ
ಈಗಿನ ಮಕ್ಕಳಿಗೆ ಹಾಗಲ್ಲ, ಕುಣಿತ ಭಜನೆ ಅವರೇ ಕರೆದು ಮಾಡಿ ಮಾಡಿ ಹೇಳ್ತಾರೆ. ಕುಣಿತ ಭಜನೆಗೆ ಯಾರೆಲ್ಲ ಸೇರ್ತೀರಾ ಅಂತ ಹೇಳ್ತಾರೆ, ಅಷ್ಟು ಪ್ರೋತ್ಸಾಹ ಮಾಡ್ತಾರೆ. ಕುಣಿತ ಭಜನೆ ಅವರೇ ಕಲಿಸ್ತಾರೆ, ಅದು ಕೂಡ ಫ್ರೀಯಾಗಿ ಕಲಿಸ್ತಾರೆ. ಆದರೆ ಮಕ್ಕಳಿಗೆ ಹೋಗಲಿಕ್ಕೆ ಬೇಡ. ಈಗಿನ ಮಕ್ಕಳಿಗೆ ಅದರಲ್ಲೆಲ್ಲ ಒಲವೇ ಇಲ್ಲ. ಟಿ ವಿ, ಮೊಬೈಲ್ ಅಂಥದ್ರಲ್ಲಿ ಜಾಸ್ತಿ ಒಲವಿದೆ. ನನಗೆ ಇಂಥದ್ರಲ್ಲೆಲ್ಲ ಭಾಗವಹಿಸೋದು ಅಂದರೆ ತುಂಬಾ ಇಷ್ಟ, ಮೊದಲಿಂದಲೂ ತುಂಬಾ ಇಷ್ಟ, ಆದರೆ ಅವಕಾಶ ಸಿಗಲಿಲ್ಲ. ನಾವು ಮಕ್ಕಳಾಗಿರುವಾಗ ನಮಗೆ ಸಿಗದಂತಹ ಜೀವನ ಹಾಗೆ ಇಂತಹ ಸೌಲಭ್ಯಗಳು, ಇಂತಹ ಅವಕಾಶಗಳು ಇವಾಗಿನ ಮಕ್ಕಳಿಗೆ ಸಿಗ್ತಾ ಇವೆ. ನನಗೆ ಅಂತೂ ತುಂಬ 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 ಬೇಸರ ಆಗ್ತದೆ ಇದು, ಇದನ್ನೆಲ್ಲ ನೋಡಬೇಕಿದ್ರೆ ನಮಗೂ ಇರಬೇಕಿತ್ತು ಅಂತ ಅನಿಸ್ತಾ ಇತ್ತು.
ಇವಾಗ ಕಾರ್ಯಕ್ರಮದ ಕೊನೆಯ ಹಂತ ಫೋಟೋಶೂಟ್ ನಡೀತಾ ಇದೆ. ಇದೆಲ್ಲ ಆದಮೇಲೆ ನಾವು ಊಟಕ್ಕೆ ಹೊರಟ್ವಿ. ನನಗೆ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ, ಹಂಚ್ಕೊಳ್ಳುವ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. Thank you.